Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಗುಡ್ ನ್ಯೂಸನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಏನಂತಂದರೆ, ಎಲ್ಲರೂ ಸಬ್ಸ್ಕ್ರೈಬ್ಸ್ ಮಾಡೋದು ತುಂಬಾ ಕಷ್ಟ ಇದೆ ಮೇಡಮ್, ಹೇಗೆ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ತುಂಬಾ ಕಷ್ಟ ಇದೆ, ಸಬ್ಸ್ಕ್ರೈಬ್ಸು ಸಿಗ್ತಾನೇ ಇಲ್ಲ, ತುಂಬಾ ನಾವು ಎಂಥ ವೀಡಿಯೋಸ್ ಹಾಕಿದರೂ ಕೂಡ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಹೇಗೆ ಮಾಡಬೇಕು ಮೇಡಮ್, 1000 ಸಬ್ಸ್ಕ್ರೈಬ್ಸ್ ಬೇಕಂತಂದರೆ ನಾವು ಏನು ಮಾಡಬೇಕು ಅಂತ ನನಗೆ ಫೋನ್ ಮೂಲಕ ಕೆಲವರು ಕೇಳಿದರು. ಆದರೆ ನಾನು ಅದಕ್ಕೆ ಫೋನಲ್ಲಿ ಹೇಳೋಕ್ಕಿಂತ ನಾನು ಒಂದು ವಿಡಿಯೋ ಮಾಡಿ ತೋರಿಸ್ಬಿಡೋಣ ಅಂತೇಳಿ ನಾನು ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನಮ್ಮ ಮಾನಿಟೈಸ್ ಆಗಬೇಕಂತಂದರೆ ನಮ್ಮ ವೀಡಿಯೋಸು 1000 ಸಬ್ಸ್ಕ್ರೈಬ್ಸ್ ಆಗಬೇಕು ಮತ್ತು 4000 ವಾಚ್ ಅವರ್ಸ್ ಬೇಕಾಗುತ್ತೆ ಫ್ರೆಂಡ್ಸ್. ವಾಚ್ ಅವರ್ಸ್ ಅಂತಂದರೆ ನಮ್ಮ ಕೈಯಲ್ಲೇ ಇದೆ. ಯಾಕಂತಂದರೆ ಒಂದು ಒಳ್ಳೆ ವೀಡಿಯೋಸನ್ನು, ಅಂದರೆ ಲಾಂಗ್ ವೀಡಿಯೋಸನ್ನು ಹಾಕಿದರೆ ನಾವು ಇದು ಮಾಡ್ಕೋಬೋದು, ವಾಚ್ ಅವರ್ಸನ್ನು ಮಾಡ್ಕೋಬೋದು. ಆದರೆ ಸಬ್ಸ್ಕ್ರೈಬ್ಸ್ ಅಂತಂದರೆ ಇನ್ನೊಬ್ಬರಿಂದ ನಾವು ಪಡಿಬೇಕಾಗುತ್ತೆ. ಅದರಿಂದಾಗಿ ನಮಗೆ ಯಾವ ರೀತಿ ಪಡಿಬೇಕು ಅಂತಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ತುಂಬಾ ಕಷ್ಟ ಇರೋದು, ಯಾಕಂದರೆ ಲೈವ್ಸು ಅಂತ ಮಾಡ್ತಾ ಇರಲಿಲ್ಲ, ತುಂಬಾ ಕಷ್ಟ ಇರೋದು ಸಬ್ಸ್ಕ್ರೈಬ್ಸ್ ಮಾಡ್ಕೊಳ್ಳೋಕ್ಕೆ. ನಾವು ಈಗ ಲೈವ್ಸ್ ತುಂಬಾ ಮಾಡ್ತಾರೆ, ನಾವು ಲೈವ್ಸಲ್ಲೇ ಸಬ್ಸ್ಕ್ರೈಬ್ಸನ್ನು ನಾವು ಪಡ್ಕೋಬೋದು. ಲೈವಲ್ಲಿ ಮಾಡುವಂಥವರ ಲೈವ್ಗೆ ನಾವು ಜಾಯಿನ್ ಆಗಿ ನಾವು ಅವರಿಂದ ಸಬ್ಸ್ಕ್ರೈಬನ್ನು ನಾವು ಪಡ್ಕೋಬೋದು ಫ್ರೆಂಡ್ಸ್. ಆ ಲೈವಲ್ಲಿ ಯಾವ ರೀತಿ ನಾವು ಸಬ್ಸ್ಕ್ರೈಬ್ಸನ್ನು ಪಡ್ಕೋಬೇಕು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ಸ್ ಬೇಕಾಗಿರುವಂಥ ಅವರೆಲ್ಲರೂ ನೋಡಿ, ಗೊತ್ತಿಲ್ಲದೆ ಇರೋರು, ಗೊತ್ತಿರೋರು ಮಾಡ್ಕೊಂಬಿಡ್ತಾರೆ, ಆದರೆ ಗೊತ್ತಿಲ್ಲದೆ ಇರೋರಿಗೆ ನಾನು ಈ ಒಂದು ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ನೀವು ಅತಿ ಬೇಗನೆ ಒಂದೆರಡು ವಾರದಲ್ಲೇ ನೀವು ಅತಿ ಬೇಗನೆ ಮಾಡ್ಕೊಳ್ಳೋದು ಹೇಗೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ, ಸಬ್ಸ್ಕ್ರೈಬ್ಸ್ ಯಾವ ರೀತಿ ಮಾಡ್ಕೋಬೇಕು ಲೈವಲ್ಲಿ ಅಂತ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಈಗ ನಾವು ನೋಡೋಣ. ಅದಕ್ಕೆ ಮುಂಚೆ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಅದಕ್ಕೆ ಮುಂಚೆ ಇನ್ನೊಂದು ಚಿಕ್ಕ ವಿಡಿಯೋನ, ನಾನು ತಿರುಪತಿಗೆ ಹೋಗಿದ್ದೆ. ತಿರುಪತಿ ದೇವರ ದರ್ಶನ ಪಡಿಬೇಕು ಅಂತ ನಾನು ಒಂದು ಹರಕೆ ಮಾಡಿಕೊಂಡಿದ್ದೆ. ಹರಕೆಗೋಸ್ಕರ ತಿರುಪತಿಗೆ ಹೋಗಿದ್ದೆ ಫ್ರೆಂಡ್ಸ್. ತಿರುಪತಿಗೆ ಹೋಗಿ ನಾವು ತಿರುಪತಿ ದರ್ಶನ ಮಾಡಿಕೊಂಡು ನೈಟು 2:30ಗೆ ನಾವು ಜಾಯಿನ್ ಆದವರು ಮಧ್ಯಾಹ್ನ, ನೈಟ್ 9:30ಗೆ ಆಚೆಗೆ ಬಂದಿದ್ದೀವಿ. ಆಚೆಗೆ ಬಂದು ದೇವಸ್ಥಾನದ ಮುಂದ್ಗಡೆ ಕೂತಿದ್ದೀವಿ. ದೇವಸ್ಥಾನದ ಮುಂದ್ಗಡೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸಂತೋಷ ಆಗುತ್ತೆ ಫ್ರೆಂಡ್ಸ್. ಎಷ್ಟು ಜನ ಅಂತಂದರೆ ಅಲ್ಲಿ ಅಷ್ಟು ಜನಸಾಗರ, ತುಂಬಾ ತುಂಬಾ ಖುಷಿ ಆಗುತ್ತೆ. ನೋಡಿ, ಆ ಒಂದು ಸೀನನ್ನು ನಾನು ಈಗ ಒಂದು ಸ್ವಲ್ಪ ತೋರಿಸ್ಕೊಡ್ತೀನಿ. ಅದು ನೋಡಿದ್ದಾದಮೇಲೆ ನೀವು ಸಬ್ಸ್ಕ್ರೈಬನ್ನು ಲೈವಲ್ಲಿ ಯಾವ ರೀತಿ ಪಡ್ಕೋಬೇಕು ಅಂತ ಕೂಡ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ, ಅದು ವಿಡಿಯೋ ನೋಡೋಣ ದೇವ್ರದ್ದು, ಮತ್ತು ದೇವಸ್ಥಾನದ ಮುಂದೆ ಇರುವಂಥ ವಿಡಿಯೋ, ಮತ್ತು ನಾವು ಸಬ್ಸ್ಕ್ರೈಬ್ಸನ್ನು ಪಡೆಯುವಂಥದ್ದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್.
ವಿಡಿಯೋ ಸ್ಕಿಪ್ ಮಾಡ್ದಿರ ಪೂರ್ತಿ ನೋಡಿ. ಈಗ ನೀವು ಏನು ಮಾಡಬೇಕಂತಂದರೆ, ಯಾರಾದರೂ ಲೈವ್ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ. ಒಬ್ಬರದು ಲೈವ್ ಬಂದಿದೆ ನೋಡಿ. ಈ ಲೈವ್ ಮಾಡಿದಾಗ ಆ ಲೈವ್ಗೆ ನೀವು ಜಾಯಿನ್ ಆಗಬೇಕು. ಜಾಯಿನ್ ಆಗಬೇಕಂತಂದರೆ ಏನು ಮಾಡಬೇಕಂತಂದರೆ, ನೋಡಿ ಇಲ್ಲಿ ಹಂಗೆ ಪ್ರೆಸ್ ಮಾಡಿದರೆ ಜಾಯಿನ್ ಆಗ್ಬೋದು. ನೋಡಿ ಇಲ್ಲಿ ಎಷ್ಟು ಜನ ಇದ್ದಾರೆ, ಇವರೆಲ್ಲ ಜಾಯಿನ್ ಆಗಿರೋರು ಲೈವಲ್ಲಿ. ನೀವು ಇಲ್ಲಿ ಕಮೆಂಟ್ ಮಾಡಬೇಕಾದ್ರೆ ನೋಡಿ, ಏನಾದರೂ ಮಾತಾಡಬೇಕಾದ್ರೆ ನೋಡಿ ಬರ್ತಾ ಇದೆಯಲ್ಲ.
27ನೇ ಲೈಕ್ ಡನ್, thank you ಪುಟ್ಟ.
ಇಲ್ಲಿ ಜಾಯಿನ್ ಮಾಡಬೇಕಂತಂದರೆ ಇಲ್ಲಿ ಏನು ಮಾಡಬೇಕಂತಂದರೆ, ನೀವು ಇಲ್ಲಿ ಚಾರ್ಟ್ ಅಂತ ಇರುತ್ತೆ, ಅಲ್ಲಿ ನೀವು ಮೊದಲು ಏನು ಮಾಡಬೇಕು ಅಂತಂದರೆ ಹಾಯ್ ಸಿಸ್ಟರ್ ಅಂತನೋ ಏನಾದರೂ ಕಳಿಸ್ಬೋದು.
ಅಮ್ಮ, ನಾನು ಬಂದೆ. Welcome to live. Phone ಬಂದಿತ್ತು, ಹೋಗಿದ್ದೆ.
ನೋಡಿ ಯಾವ ರೀತಿ ಕಳಿಸ್ಬೇಕು ಅಂತ. ಇದು ಬಿಗ್ ಲೆಟರ್ಸ್ ಬರಬೇಕಂತಂದರೆ ಇಲ್ಲಿ ಪ್ರೆಸ್ ಮಾಡಿ, ಹ್ಯಾರೋ ಮಾರ್ಕ್ ಇದೆಯಲ್ಲ ಅಲ್ಲಿ ನೋಡಿ, ಇಂಟು ಒತ್ತಿದರೆ ಎಲ್ಲ ಹೋಗ್ಬಿಡುತ್ತೆ.
ಜೀವನದಲ್ಲಿ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಹೌದು ಅಮ್ಮ, ನಾನು ಬಂದೆ. Thank you ಅಮ್ಮ. ನನ್ನ ಹತ್ತಿರ ಇರುವ 9 ಐಡಿಗಳಿಂದ ನಿಮಗೆ ಲೈಕ್ ಕೊಟ್ಟಿದ್ದೇನಮ್ಮ.
ಮತ್ತು ನೋಡಿ ಇಲ್ಲಿ ಹ್ಯಾರೋ mark ಮೇಲೆ ಅಂದರೆ ಬಿಗ್ ಲೆಟರ್ಸ್ ಬರುತ್ತೆ.
Thank you ಪುಟ್ಟ, thank you so much, ಧನ್ಯವಾದಗಳು. ಸಾರಿ ಸರಿ, ಓಕೆ ಅಮ್ಮ, ಬಾಯ್ ಅಮ್ಮ.
ಆವಾಗ ಹಾಯ್ ಸಿಸ್ಟರ್ ಅಂತ ನೋಡಿ, ಸಿಸ್ಟರ್ ಅಲ್ವಾ ಅಲ್ಲಿ ಮಾಡಿರೋದು, hi
ಯಾಕಪ್ಪ? ಸರಿ, ಬಾಯ್. ಯಾಕೆಲ್ಲರೂ ಬಾಯ್ ಹೇಳ್ತಿದ್ದೀರಾ? ದೇವಾ ದೇವಾ. phone ಬಂದಿತ್ತು, ಫೋನ್ ಬಂದಿತ್ತು, ಬನ್ನಿ ಕಮ್ಮ.
sister SISTER ಇಲ್ಲೇ ಇದೆ ನೋಡಿ, ಹಾಯ್ ಸಿಸ್ಟರ್ ಅಂತ. ಈಗ ಹ್ಯಾರೋ ಮಾರ್ಕಲ್ಲಿ ನೀವು ಹಿಂಗೆ ಮಾಡಿದರೆ ಅದು ಅವ್ರಿಗೆ ಹೋಗುತ್ತೆ. ಆವಾಗ ಅವರು ನಿಮ್ಮನ್ನು ಮಾತಾಡ್ಸೋಕ್ಕೆ ಬರ್ತಾರೆ ಹಾಯ್ ಸಿಸ್ಟರ್ ಅಂತ.
ಮಳೆ ಬರ್ತಾ ಇದೆ ಬೆಂಗಳೂರಲ್ಲಿ.
ನೋಡಿ ಇಲ್ಲಿ ಬಂದಿದೆ ನೋಡಿ, ನಾನು ಕಳಿಸಿದ್ದೀನಿ ಹಾಯ್ ಸಿಸ್ಟರ್ ಅಂತ, Shantha star ಅಂತ.
ಹೌದು ನಮ್ಮ ಬೆಂಗಳೂರಲ್ಲಿ ಮಳೆ ಬರ್ತಾ ಇದೆ.
ಈಗ ನಮಗೆ ಬ್ಲೂ ಕೊಟ್ಟಿದ್ದಾರೆ ಅವರು.
ಸುಮಿಲ್ ಪುಟ್ಟ, ಎಲ್ಲಿಗೆ ಹೋದೆ?
ಬ್ಲೂ ಕೊಟ್ಟಿದ್ದಾರೆ ಅಂತಂದರೆ ಬ್ಲೂ ಕಲರಲ್ಲಿರುತ್ತೆ.
ಮಳೆ ಜೋರು ಬರ್ತಿದೆ, ಕೊಚ್ಕೊಂಡು ಹೋಗ್ತಿದೆ ನದಿ ಕೆರೆ ಎಲ್ಲ.
ಅವರು ಆಲ್ರೆಡಿ ಬ್ಲೂ ಕೊಟ್ಟಿದ್ದಾರೆ. ನಿಮ್ಗೆ ಕೊಟ್ಟಿಲ್ಲ ಅಂತಂದರೆ ನೀವು ಇಲ್ಲಿ ಮತ್ತೆ ನೀವು ಹಿಂಗೆ ಮಾಡಿದ್ರಾಗ ಚಾರ್ಟ್ ಹತ್ರ ಹಂಗಂದರೆ ನೋಡಿ, ಇಲ್ಲಿ ಬ್ಲೂ ಕೊಡಿ ಸಿಸ್ಟರ್ ಅಂತ ನೀವು ಇದು ಮಾಡಬೇಕಾಗುತ್ತೆ.
ಹಾಯ್ ಸಿಸ್ಟರ್, welcome to live. ಶುಭ ಸಂಜೆ. ಎಲ್ಲ Super super, thank you.
BLUE blue
Shanta sister, coffee tea ಆಯ್ತಾ?
ಕೊಡಿ. ನೋಡಿ, ಅವರು ಮಾತಾಡ್ತಾ ಇದ್ದಾರೆ, ಶಾಂತ ಸಿಸ್ಟರ್ ಕಾಫಿ ಟೀ ಆಯಿತಾ ಅಂತ.
ಶಾಂತ ಸಿಸ್ಟರ್, ಹಾಗೆ ಲೈವ್ ಒಂದು ಲೈಕ್ ಕೊಡಿ.
ನೋಡಿ, ಬ್ಲೂ ಕೊಡಿ ಅಂತ ಕೇಳಬೇಕು.
Super super, thank you.
ಆವಾಗ ಅವರು ಹ್ಯಾರೋ ಮಾರ್ಕ್ ಹತ್ರ ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ಬ್ಲೂ ಕೊಡಿ ಅಂತ ಹೋಗುತ್ತೆ.
Sameer ಪುಟ್ಟ ಬಾಯ್ ಹೇಳೋದ? Thank you ಪುಟ್ಟ, ಇಷ್ಟೊತ್ತು ಸಪೋರ್ಟ್ ಮಾಡಿ ಐಡಿಯಾಗಳಿಂದ ಲೈಕ್ ಕೊಟ್ಟು ತುಂಬ ಹೃದಯದ ಧನ್ಯವಾದಗಳು ಪುಟ್ಟ ನಿನಗೆ.
ಬ್ಲೂ ಕೊಟ್ಟಿದ್ದಾರೆ ಆಲ್ರೆಡಿ ನನಗೆ, ಆದರೆ ಸುಮ್ಮನೆ ನಾನು ಡಿಲೀಟ್ ಮಾಡ್ತೀನಿ.
ಅಮ್ಮ ಕಾಫಿ ಕೊಡು.
ಬ್ಲೂ ಕೊಟ್ಟಿದ್ದಾರೆ ನನಗೆ ನೋಡಿ. ಹಂಗಂದು ರಿಮೂವ್ ಮಾಡಿದರೆ ಅದು ಡಿಲೀಟ್ ಆಗಿಬಿಡುತ್ತೆ.
ಓಯ್,
ಬ್ಲೂ ಕೊಟ್ಟಿದ್ದಾರೆ ಆಲ್ರೆಡಿ ನನಗೆ. ಹೀಗೆ ಕೇಳಬೇಕು. ಆವಾಗ ಅವರು ಬ್ಲೂ ಕೊಡ್ತಾರೆ.
ಕೊಡಿ. ಬ್ಲೂ ಕೊಟ್ಟಿದ್ದೀನಲ್ಲ, ಯಾರು ಕೊಟ್ಟಿಲ್ಲ.
ಆವಾಗ ಎಲ್ಲರಿಗೂ ನೀವು ಜಾಯಿನ್ ಆಗ್ಬಹುದು. ಈಗ ನೀವು ನನಗೆ ಜಾಯಿನ್ ಆಗಬೇಕಂತಂದರೆ ನೋಡಿ, ಇಲ್ಲಿ ಯಾರಾದರೂ ಒಬ್ಬರು ಇರ್ತಾರೆ ಅಂತ ಇಟ್ಕೊಳ್ಳಿ. ಅವ್ರಿಗೆ ಜಾಯಿನ್ ಆಗಬೇಕಂತಂದರೆ ನೋಡಿ, ಅವರ ಇದ್ರ ಮೇಲೆ ಏನು ಎಸ್ ಅಂತಿದೆಯಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ಆವಾಗ ನೋಡಿ, ಇಲ್ಲಿ ಕೆಳಗಡೆ ಬರುತ್ತೆ, ಇಲ್ಲಿ ಗೋ ಟು ಚಾನಲ್ ಅಂತ ಬರುತ್ತೆ.
ಚಳಿ ಆಯ್ತದೆ, ಏನ್ ಮಾಡೋದು?
ಆವಾಗ go to ಚಾನಲ್ ಇಲ್ಲಿ ಪ್ರೆಸ್ ಮಾಡಿದರೆ ಆವಾಗ ಅವ್ರದ್ದು ನೋಡಿ ಸ್ನೇಹಜೀವಿ ಅಂತ ಬಂದಿದೆಯಲ್ಲ, ಅವರು ಏನೂ ಹಾಕಿಲ್ಲ ವೀಡಿಯೋಸು, ಬಿಟ್ಬಿಡಿ.
Live done, thank you.
ವೀಡಿಯೋಸ್ ಹಾಕಿರೋದಕ್ಕೆ ಹೋಗೋಣ, ಆಯಿತಾ? ಸಬ್ಸ್ಕ್ರೈಬ್ ಮಾಡಿ ಅಂತ ಕೊಟ್ಟಿದ್ದಾರೆ. ಯಾಕಂದರೆ ನಾವು ಸಬ್ಸ್ಕ್ರೈಬ್ ಮಾಡಿದರೆ ಪಾಪ ಸಬ್ಸ್ಕ್ರೈಬ್ ಆಗುತ್ತೆ. ಇಲ್ಲಿ ಸಬ್ಸ್ಕ್ರೈಬ್ ಮಾಡೋಣ ಪಾಪ ಅವ್ರಿಗೆ. ಸಬ್ಸ್ಕ್ರೈಬು ನೋಡಿ 5 ಇದೆ, 6 ಆಯಿತು, ಆಯಿತಾ? ಈಗ ಮತ್ತೆ ಬ್ಯಾಕ್ ಬರೋಣ. ಬ್ಯಾಕ್ ಬಂದಾಗ ಮತ್ತೆ ಮಾಮೂಲಿ ಬರುತ್ತೆ.
Okay.
ಬ್ಯಾಕ್ ಅಂತಂದರೆ ಇಲ್ಲಿದೆಯಲ್ಲ, ಇದು ಪ್ರೆಸ್ ಮಾಡಿದಾಗ ಬ್ಯಾಕ್ ಬಂದುಬಿಡುತ್ತೆ. ಈಗ ನಾನು ನೋಡಿ ಇಲ್ಲಿ ಸಾಮುವಲ್ ಆಸನ ಅಂತ ಇದೆ ಅವರ, ನೋಡಿ ಅದು ಬೇಡ, ಎಲ್ಲ ಅವರೇ ಇದ್ದಾರೆ. ನೋಡಿ, ಇಲ್ಲಿ ಇದರ ಮೇಲೆ ಪ್ರೆಸ್ ಮಾಡೋಣ. ಅದು ಕೂಡ ಪ್ರೆಸ್ ಮಾಡಿದ್ರಾಗೆ ಇಲ್ಲಿ ಗೋ ಟು ಚಾನಲ್ ಅಂತ ಹೋಗುತ್ತೆ. ನೋಡಿ, ನಾನು ಸಬ್ಸ್ಕ್ರೈಬ್ ಆಲ್ರೆಡಿ ಮಾಡ್ಕೊಂಡಿದ್ದೀನಿ, ಆದ್ದರಿಂದ ಮತ್ತೆ ಮಾಡಬೇಕಾಗಿಲ್ಲ. ಮತ್ತೆ ನಾನು ಸಬ್ಸ್ಕ್ರೈಬ್ ಅನ್ಸಬ್ಸ್ಕ್ರೈಬ್ ಆಗಿಬಿಡುತ್ತೆ. ಈಗ ಶಾರ್ಟ್ಸಾಗಿ ಹೋಗಿ, ನೀವು ವೀಡಿಯೋಸ್ಗೆ ಹೋಗಬೇಡಿ. ವೀಡಿಯೋಸ್ಗೆ ಹೋಗಿದ್ರೆ ತುಂಬಾ ನೋಡಬೇಕಾಗತ್ತೆ. ಶಾರ್ಟ್ಸ್ಗೆ ಹೋದರೆ ಸ್ವಲ್ಪ ನೋಡ್ಬೋದು. ನೋಡಿ, ಶಾರ್ಟ್ಸಲ್ಲಿ ಎಷ್ಟು ಇವೆಲ್ಲನೂ ವೀಡಿಯೋಸ್. ಶಾರ್ಟ್ಸ್ ಅಂತ ಟಚ್ ಮಾಡಿದಾಗ ಇಲ್ಲ ವೀಡಿಯೋ. ಇಲ್ಲಿ ಅದರ ಒಂದರ ಮೇಲೆ ನೀವು ಟಚ್ ಮಾಡಿದಾಗ ನೋಡಿ, ಈಗ ವೀಡಿಯೋ ಬಂತು ಅವ್ರದ್ದು. ಆಗ ನಾವೇನು ಮಾಡ್ಬೋದು ಅಂತಂದರೆ ನೋಡಿ, ಇಲ್ಲಿ ಪ್ರೆಸ್ ಮಾಡಿ, ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಬಾಕ್ಸ್ ಟೈಪ್ ಇರುತ್ತಲ್ಲ, ಇಲ್ಲಿ ಪ್ರೆಸ್ ಮಾಡಿದರೆ ಕಮೆಂಟ್ಸ್ ಎಲ್ಲ ಬರುತ್ತೆ. ನೀವು ಒಂದು ಕಮೆಂಟ್ ಹಾಕಿ, ಏನಂತ ಇಲ್ಲಿ ನೋಡಿ, ಹ್ಯಾಡ್ ಕಾಮೆಂಟ್ ಅಂತ ಇರುತ್ತೆ. ಕಾಮೆಂಟ್ ಮೇಲೆ ಪ್ರೆಸ್ ಮಾಡಿದಾಗ ಇಲ್ಲಿ ಕೆಳಗಡೆ ಹ್ಯಾಡ್ ಕಾಮೆಂಟ್ ಅಂತ ಬರುತ್ತೆ. ನೀವು ಇಲ್ಲಿ ಬರೀರಿ. ಹ್ಯಾಡ್ ಕಾಮೆಂಟ್ ಮೇಲೆ ಪ್ರೆಸ್ ಮಾಡಿದಾಗ ನಿಮಗೆ ಅಕ್ಷರಗಳೆಲ್ಲ ಬರುತ್ತೆ. ಆವಾಗ ನೀವು ನಾನು ಗಿಫ್ಟ್ ಕೊಟ್ಟಿದ್ದೇನೆ ಅಂತ ನೀವು ಮಾಡ್ಬೋದು. ನೋಡಿ, ನಾನು ನಾನು ಗಿಫ್ಟು ಕೊಟ್ಟಿದ್ದೇನೆ ಅಂತ ಬರೆದೆ ನೋಡಿ. ನಾನು ಗಿಫ್ಟ್ ಕೊಟ್ಟಿದ್ದೇನೆ. ಹ್ಯಾರೋ ಮಾರ್ಕಲ್ಲಿ ಪ್ರೆಸ್ ಮಾಡಿದ್ರೆ ನೋಡಿ, ಇಲ್ಲಿ ಜಾಯಿನ್ ಆಯಿತಾ? ಈಗ ಅವ್ರು ನೋಡ್ತಾರೆ. ಅವ್ರು ನೋಡಿ ಮತ್ತೆ ನಮಗೆ ಗಿಫ್ಟ್ ಕೊಡ್ತಾರೆ. ಗಿಫ್ಟ್ ಅಂತಂದರೆ ಏನು? ಸಬ್ಸ್ಕ್ರೈಬ್. ಈ ರೀತಿ ನಮಗೆ ಸಬ್ಸ್ಕ್ರೈಬ್ಸು ಸಿಗುತ್ತೆ ಫ್ರೆಂಡ್ಸ್, ಆಯಿತಾ? ಈ ರೀತಿ ನಾವು ಎಲ್ಲ ಸಬ್ಸ್ಕ್ರೈಬ್ಸನ್ನು ಪಡ್ಕೊಳ್ಳೋಣ. ಎಲ್ಲರೂ ಕೂಡ ಇದೇ ರೀತಿ ನೀವು ಸಬ್ಸ್ಕ್ರೈಬ್ಸನ್ನು ಪಡ್ಕೊಳ್ಳಿ. ವಾಚ್ ಅವರ್ಸ್ ಅಂತೀರಾ? ವಾಚ್ ಅವರ್ಸು ನೀವೇ ಒಳ್ಳೆ ವೀಡಿಯೋಸನ್ನು ಶೇರ್ ಮಾಡಿ ಹಾಕಿ, ಆಗ ನಿಮಗೆ ವಾಚ್ ಅವರ್ಸು ಸಿಗುತ್ತೆ ಫ್ರೆಂಡ್ಸ್. ಈಗ ನಾವು ಮತ್ತೆ ನಾವು ಬ್ಯಾಕ್ ಬಂದುಬಿಡೋಣ. ಬ್ಯಾಕ್ ಬಂದುಬಿಟ್ಟು ನೋಡಿ, ಈಗ ಕಾಮೆಂಟ್ ಹಾಕಿದ್ವಲ್ಲ, ಬ್ಯಾಕ್ ಬಂದುಬಿಡೋಣ. ಬ್ಯಾಕ್ ಬಂದರೆ ಮತ್ತೆ ಬ್ಯಾಕ್ ಬರಬೇಕು. ಆಗ ಮತ್ತೆ ಲೈವ್ಗೆ ಬರುತ್ತೆ. ಇಲ್ಲಿ ಏನು ಮಾಡ್ಬೋದು ನಾವು ನೋಡಿ, ನಾಗೇಂದ್ರ ಕುಮಾರ್ ಆರ್ ಅವರಿಗೆ ನಾನು ಗಿಫ್ಟ್ ಕೊಟ್ಟಿದ್ದೇನೆ ಅಂತ ನೀವು ಬರೀಬೇಕು. ಇಲ್ಲಿ ನಾಗೇಂದ್ರ ಕುಮಾರ್ ಗಿಫ್ಟ್ ಕೊಟ್ಟಿದ್ದೇನೆ, ಗಿಫ್ಟು ಕೊಟ್ಟಿದ್ದೇನೆ ಅಂತ ಹೇಳಿ ಇಲ್ಲಿ ಹ್ಯಾರೋ ಮಾರ್ಕನ್ನು ಪ್ರೆಸ್ ಮಾಡಿದರೆ ನೋಡಿ ಹೋಗುತ್ತೆ ಅವ್ರಿಗೆ. ನಾಗೇಂದ್ರ ಕುಮಾರ್ ಗಿಫ್ಟ್ ಕೊಟ್ಟಿದ್ದಾನೆ ಅಂತ ಹೋಗಿರುತ್ತೆ, ಆಯಿತಾ?
ಚಿತ್ರದುರ್ಗಕ್ಕೆ.
ಆಯಿತಾ?
ಶ್ರದ್ಧಾ, ಹೇಗಿದ್ದೀ?